ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುರುಬ ಸಮುದಾಯವನ್ನ ಎಸ್ಟಿ ಸಮುದಾಯಕ್ಕೆ ಸೇರಿಸುವ ಪ್ರಸ್ತಾವನೆಯನ್ನು ಮುಖ್ಯಮಂತ್ರಿಗಳು ಸಲ್ಲಿಸಿದ್ದು, ಇದಕ್ಕೆ ವಿರೋಧವಿದೆ. 7% ಮೀಸಲಾತಿಯು ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಾಲುತ್ತಿಲ್ಲ. ಇದರಿಂದ ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳೆಯಲು ಹಿನ್ನಡೆಯಾಗುತ್ತಿದೆ. ಅದರಲ್ಲಿಯೂ ಮುಖ್ಯಮಂತ್ರಿಯವರು ಕುರುಬ ಸಮುದಾಯವನ್ನ ವಾಲ್ಮೀಕಿ ಸಮುದಾಯಕ್ಕೆ ಸೇರಿಸುತ್ತಿರುವುದು ನಮ್ಮ ಪ್ರಬಲ ವಿರೋಧವಿದೆ ಎಂದು ವಕೀಲರಾದ ಮಾರುತಿ ವಾಲ್ಮೀಕಿ ಅವರು ಹೇಳಿದರು. ಗುರುವಾರ ತಾಲೂಕಾ ದಂಡಾಧಿಕಾರಿ ಕಚೇರಿ ಎದುರು ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಹಾಗೂ ಯುವ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಅವರು ಮಾತನಾಡಿದರು. ಇದೇ ವೇಳೆಯಲ್ಲಿ ಯುವ ಘಟಕದ ಅಧ್ಯಕ್ಷರಾದ ಬಸವರಾಜ್ ವಾಲ್ಮೀಕಿ ಅವರು ಮಾತನಾಡಿ, ಕುರುಬ ಸಮುದಾಯದೊಂದಿಗೆ ರಾಜ್ಯ ವ್ಯಾಪ್ತಿಯಲ್ಲಿ ವಾಲ್ಮೀಕಿ ಸಮುದಾಯವರು ಸಾಮರಸ್ಯದಿಂದ ಇದ್ದಾರೆ. ಎಸ್ಟಿ ಸಮುದಾಯಕ್ಕೆ ಕುರುಬ ಸಮುದಾಯವನ್ನ ಸೇರಿಸುತ್ತಿರುವುದು ಸಾಮರಸ್ಯಕ್ಕೆ ಧಕ್ಕೆ ಉಂಟಾಗುತ್ತಿದೆ ಎಂದು, ಹಾಗಾಗಿ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಪದಾಧಿಕಾರಿಗಳು ಸೇರಿದಂತೆ ಇತರರು ಇದ್ದರು.
ನನ್ನ ಹೆಸರು ಮಾರುತಿ ಬಸಪ್ಪ ವಾಲ್ಮೀಕಿ ಅಂತಂದು. ನಾನು ವೃತ್ತಿಯಲ್ಲಿ ವಕೀಲ ವೃತ್ತಿ ಮಾಡ್ತಾ ಇದ್ದೇನೆ, ಶಿಗ್ಗಾಂವದವರು. ನಮ್ಮ ಶಿಗ್ಗಾಂವ್ ತಾಲೂಕು ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಹಾಗೂ ಯುವ ಘಟಕದ ವತಿಯಿಂದ ಇವತ್ತಿನ ದಿವಸ ಮಾನ್ಯ ಪೂಜ್ಯ ಗುರುಗಳು, ನಮ್ಮ ವಾಲ್ಮೀಕಿ ಗುರುಗಳು ಏನು ಹೇಳಿದ ಪ್ರಕಾರ, ಸೂಚನೆ ಕೊಟ್ಟಿದ್ರ ಪ್ರಕಾರ, ಇವತ್ತು ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಮತ್ತೆ ಅದರ ಜೊತೆಗೆ ಮನವಿಯನ್ನು ಕೊಡ್ತಾ ಇದೀವಿ ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಕಾರಣ ಇಷ್ಟೇ, ವಾಲ್ಮೀಕಿ ಸಮಾಜ ಕರ್ನಾಟಕದಲ್ಲಿ ನಾಲ್ಕನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೊಡ್ಡ ಸಮಾಜ. ಈ ಒಂದು ಸಮಾಜವು ಮೂಲತಃ ಬೇಟೆಯನ್ನು ಆಡ್ಕೊಂತ ವಾಲ್ಮೀಕಿ ಏನೈತಲ್ಲ ಸಮಾಜ ಒಂದು ಹುಟ್ಕೊಂಡಿದ್ದು. ಈ ಒಂದು ವಾಲ್ಮೀಕಿ ಸಮಾಜವು ಸುಮಾರು 3ರಿಂದ 7% ಒಂದು ರಿಸರ್ವೇಶನ್ ನಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂತ ಬಂದೈತಿ. ಆದ್ರ ಈ ಒಂದು 3ರಿಂದ 7 ರಿಸರ್ವೇಶನ್ ಏನೈತಲ್ಲ ನಮ್ಮ ಬೇಡಿಕೆ, ಅದು ಕೂಡ ಏನು ಪರಿಪೂರ್ಣವಾಗಿ ಆಗಿಲ್ಲ, ಜಾರಿ ಆಗಿಲ್ಲ. ಅಂತದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳವರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಕುರುಬ ಸಮುದಾಯವನ್ನ, ಅನ್ಯ ಸಮುದಾಯವನ್ನ ST ಸಮುದಾಯಕ್ಕೆ ಸೇರ್ಪಡೆಗೊಳಿಸ್ಬೇಕಂತಕ್ಕಂತ ಒಂದು ಯೋಜನೆಯನ್ನ ಒಂದು ಪ್ರಸ್ತಾವನೆ ಸಲ್ಲಿಸಿದ್ದು. ಅದಕ್ಕೆ ನಮ್ಮ ವಾಲ್ಮೀಕಿ ಸಮಾಜದವರ ಪ್ರಬಲ ವಿರೋಧ ಇದೆ. ಕಾರಣ ಇಷ್ಟೇ, ನಮ್ಮ ಸಮುದಾಯಕ್ಕೆ ಈಗಾಗಲೇ ಈ ಒಂದು ಪರ್ಸೆಂಟೇಜ್ ನಮ್ಗೆ ಸಾಕಾಗ್ತಾ ಇಲ್ಲ, ಯಾಕಂದ್ರೆ ಜನಸಂಖ್ಯೆ ಬಹಳ ಇರೋದ್ರಿಂದ. ಅದ ಇಂತಹ ಸಂದರ್ಭದಲ್ಲಿ ನಮ್ಮ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಬೆಳಿಬೇಕಂದ್ರೆ ನಮ್ಮ ಸಮಾಜಕ್ಕೆ ಈ ಒಂದು ಪರ್ಸೆಂಟೇಜ್ ಸಾಲ್ತಾ ಇಲ್ಲ, 7% ಸಾಲ್ತಾ ಇಲ್ಲ. ಅಂತದ್ರಲ್ಲಿ ಈಗ ಇನ್ನುಳಿದ ಸಮಾಜವನ್ನ ಈ ಒಂದು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಸೇರ್ಸ್ಕೊಂಡ್ರೆ ನಮ್ಗೆ ಬಹಳ ಅಂದ್ರೆ ಬಹಳ ನುಕ್ಸಾನ್ ಆಗ್ತೈತೆ, ತುಂಬಲಾರ್ದ ಹಾನಿ ಒಂದು ನುಕ್ಸಾನ್ ಉಂಟಾಕೈತೆ.
ನನ್ನ ಹೆಸರು ಬಸವರಾಜ್ ವಾಲ್ಮೀಕಿ ಅಂತಂದು, ಅಖಿಲ ಕರ್ನಾಟಕ ವಾಲ್ಮೀಕಿ ಯುವ ಮಹಾಸಭಾದ ಯುವ ಘಟಕದ ತಾಲೂಕಾ ಅಧ್ಯಕ್ಷರು. ಇವತ್ತಿನ ದಿವಸ ಇಡೀ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಏನು ಪರಿಶಿಷ್ಟ ಪಂಗಡ ವರ್ಗಕ್ಕೆ ಕುರುಬ ಸಮುದಾಯವನ್ನ ಏನು ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಏನು ಶಿಫಾರಸು ಕಳಿಸಿದ್ದಾರೆ ಸೇರ್ಪಡೆ ಮಾಡ್ಬೇಕಂತಂದು, ಅದಕ್ಕೆ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಪಂಗಡ ಎಲ್ಲ ಸಮುದಾಯದವರ ಖಂಡನೀಯವಂತ ಅತ್ಯಂತ ಉಗ್ರವಾದ ಖಂಡನೀಯವಾಗಿದೆ. ಯಾರೂ ಇದನ್ನು ಒಪ್ಕೊಳ್ಳಕತ್ತಿಲ್ಲ. ಇವತ್ತು ರಾಜ್ಯ ವ್ಯಾಪ್ತಿಯಲ್ಲಿ ಕುರುಬ ಸಮುದಾಯ ಮತ್ತು ವಾಲ್ಮೀಕಿ ಸಮಾಜ ಅತ್ಯಂತ ಸಾಮರಸ್ಯದಿಂದ ಜೀವನ ನಡೆಸ್ತಾ ಇದೆ. ಈ ಒಂದು ಸಾಮರಸ್ಯ ಜೀವನದೊಳಗ ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರ ಕೈಗೊಂಡಂತ ನಿರ್ಧಾರದಿಂದ ಒಡಕು ಉಂಟಾಗಿದೆ. ಇವತ್ತು ಕುರುಬರ ಮಧ್ಯೆ ಮತ್ತು ವಾಲ್ಮೀಕಿ ಸಮುದಾಯ ಮಧ್ಯೆ ಅತ್ಯಂತ ಮನಸ್ತಾಪ ಉಂಟಾಗ್ತಾ ಇದೆ. ಈ ಒಂದು ಮನಸ್ಥಿತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಪರಿಗಣಬೇಕು. ಯಾಕಂದ್ರೆ ಅವರು ಪ್ರಬುದ್ಧರು. ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರದಾದ್ಯಂತ ಈ ಕಾಂಗ್ರೆಸ್ ಸರ್ಕಾರವನ್ನ ಪರಿಶಿಷ್ಟ ಪಂಗಡ ವರ್ಗದವರು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಅತ್ಯಂತ ಹೆಚ್ಚಿನ ಬಹುಮತವನ್ನ ವೋಟ್ ಹಾಕಿ ಗೆಲ್ಲಿಸಿಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಆಗಿದ್ದಾರೆ ಅವರು. ಈ ಒಂದು ಪ್ರಬುದ್ಧವಾದ ಹಿನ್ನೆಲೆಯನ್ನು ಅವ್ರು ಮನಗಾಣಬೇಕು. ಇಷ್ಟೇ ಅಲ್ಲದೆ ಈ ಒಂದು ವರ್ಗಕ್ಕೆ ಬೇರೆ ಸಮುದಾಯವನ್ನ ಅನ್ಯ ವರ್ಗಕ್ಕೆ ಸೇರ್ಪಡೆ ಮಾಡೋದ್ರಿಂದ ಇಡೀ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಅತ್ಯಂತವಾದಂತ ಉಗ್ರವಾದ ಪ್ರತಿಭಟನೆ ಮಾಡುವುದರ ಮುಖಾಂತರ ಮುಂದಿನ ನಿರ್ಮಾಣಗಳಲ್ಲಿ ಈ ಸಮುದಾಯ ಯಾವಾಗ ಕಟ್ಟುಬದ್ಧ ಆಗಿರ್ತದೆ, ಇದು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದ್ರೆ, ಇಡೀ ರಾಜ್ಯದ ಬ್ರಿಟಿಷರ ಕಾಲದಾಗ 1857ರ ಏನು ಹಲವಲ್ಗಿ ಬೇಡರ ದಂಗೆ ಆಯ್ತಲ್ಲ, ಇಡೀ ದೇಶಕ್ಕೆ ಬೆಂಕಿ ಹತ್ತದಾಗ ಬ್ರಿಟಿಷರು ಹೊಡೆದೋಡಿಸಿದವರು ಇದೀ ಬ್ಯಾಡ್ರು. ಈ ಬ್ಯಾಡ್ರ ಕುಲಕ್ಕೆ ಕೈ ಹಾಕದಂತ ಸಿದ್ದರಾಮಯ್ಯನವರು ಒಂದು ಜೇನು ಹುಳದ ಗೂಡಿಗೆ ಕೈ ಹಾಕಿ ಯಾವ ರೀತಿ ನೋವನ್ನು ಅನುಭವಿಸಿದ, ಆ ನೋವು ಅವ್ರಿಗೆ ಆಗ್ತೈತೆ ಮುಂದಿನ ನಿರ್ಮಾಣಗಳಲ್ಲಿ. ಅದನ್ನ ನಾವು ಈ ಎಲ್ಲ ಸಮುದಾಯ ಬಾಂಧವರ ಈ ಮೂಲಕ ತಿಳಿಸ್ಪಡಿಸ್ತೀವಿ. ಇವತ್ತಿನ ದಿವಸ ತಹಸೀಲ್ದಾರ್ ಅವರು ಮನವಿ ಮಾಡ್ತಾ ಇದೀವಿ. ಎಲ್ಲರೂ ನನ್ಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.